ಶೀತಲ್ ಪುಸ್ತಕದ ಕಪಾಟಿನಲ್ಲಿ ಪುಸ್ತಕಗಳನ್ನೆಲ್ಲ ನೋಡಿದವಳು ಅದರಲ್ಲಿ ಒಂದನ್ನು ಆರಿಸಿ ಓದಲು ಶುರು ಮಾಡಿದಳು. ಹಾಗೆ ಓದುತ್ತಿದ್ದಾಗ ಹೊರಗಡೆ ಏನೋ ಗದ್ದಲವಾದಂತೆ ಕೇಳಿಸಿದಾಗ ಪುಸ್ತಕವನ್ನು ಅಲ್ಲೇ ಇಟ್ಟು ಹೊರಗೆ ಬಂದಳು. ಅವಳು ಹೊರಗೆ ನೋಡಿದಳು, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ರಿಸೆಪ್ಷನ್ನಲ್ಲಿ ಕುಳಿತಿದ್ದ ಹುಡುಗಿ ಕೂಡ ಅಲ್ಲಿ ನಿಂತಿದ್ದಳು. ಏನಾಯಿತು ಎನ್ನುತ್ತಾ ಆ ಹುಡುಗಿಯ ಬಳಿಗೆ ಹೋದಳು ಶೀತಲ್. ಆ ಹುಡುಗಿ, ಏನೋ ಆಗಿದೆ, ಒಳಗೇನೋ ಗಲಾಟೆ ನಡೀತಿರಬೇಕು ಎಂದಳು. ಶೀತಲ್ ನೋಡಲು ಹೊರಗೆ ಬಂದಳು. ವಿಶ್ವಾಸ್ ಸ್ವಲ್ಪ ದೂರದಲ್ಲಿ ಆ ಜನಗಳ ಮಧ್ಯೆ ಅಶ್ವಿನನ್ನು ಹಿಡಿದಿರುವುದನ್ನು ನೋಡಿದ ಅವಳ ಕಾಲುಗಳು ಅಲ್ಲೇ ಮುಷ್ಕರ ಹೂಡಿದವು. ಅವಳ ಕಣ್ಣುಗಳ ಮುಂದೆಯೇ ಅಶ್ವಿನ್ ವಿಶ್ವಾಸ್ನಿಂದ ಬಿಡಿಸಿಕೊಂಡು ತನ್ನ ಮುಂದೆ ಇದ್ದ ವ್ಯಕ್ತಿಗೆ ಸರಿಯಾಗಿ ಗುದ್ದಿದ. ಅದನ್ನು ನೋಡಿದ ಶೀತಲ್ ಹೆದರಿ ಕಣ್ಣು ಮುಚ್ಚಿದಳು. ಅಶ್ವಿನ್ ಕೋಪದಿಂದ, ನನ್ನ ಮಗಳ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ನಿನ್ಗೆಷ್ಟು ಧೈರ್ಯ ಎಂದು ಹೇಳಿದವನು ಆ ವ್ಯಕ್ತಿಗೆ ಮತ್ತೆ ಮತ್ತೆ ಹೊಡೆಯುತ್ತಲೇ ಇದ್ದ. ಅಶ್ವಿನನ್ನು ನಿಯಂತ್ರಿಸುವುದು ವಿಶ್ವಾಸ್ನಿಂದ ಆಗಲೇ ಇಲ್ಲ. ಅಲ್ಲಿಗೆ ಬಂದ ಲಾಯರ್ ಒಬ್ಬರು ಅವನಿಗೆ ಬೈದಾಗ ಅವರ ಜೊತೆಗೂ ಜಗಳಕ್ಕೆ ನಿಂತ. ಆ ಸಮಯಕ್ಕೆ ಸರಿಯಾಗಿ ಬಂದ ಪೊಲೀಸ್ ಸಹಾಯದಿಂದ ಅಶ್ವಿನನ್ನು ಕಂಟ್ರೋಲ್ ಮಾಡಿದರು. ಆಯಾ ಕೈಯಲ್ಲಿದ್ದ ಆನ್ಯಾ ಅಪ್ಪನನ್ನು ಸೇವ್ ಮಾಡಲು ಹೋಗುತ್ತಿದ್ದ ಸುಮಂಗಲ ಮತ್ತು ಅಪ್ಪನನ್ನು ನೋಡಿ ಅಳಲು ಶುರು ಮಾಡಿದಳು. ಪೊಲೀಸರ ಕೈವಶವಾಗಿದ್ದ ಅಶ್ವಿನ್ ಕೋಪ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತು. ಮಗಳು ಅಳುತ್ತಿದ್ದ ಸದ್ದು ಅವನ ಕೋಪವನ್ನು ಶಮನ ಮಾಡಿತ್ತು. ಆದರೆ ಅಲ್ಲಿ ಗುಂಪು ಕಟ್ಟಿದ್ದ ಕಾರಣ, ಆಯಾಳನ್ನು ಯಾರೋ ನೂಕಿದ ಕಾರಣ ಆಯಾ ಕೈಯಲ್ಲಿದ್ದ ಆನ್ಯಾ ಅವಳ ಕೈಯಿಂದ ಮುಂದಕ್ಕೆ ಜಿಗಿದಳು. ಆನ್ಯಾ! ಅಶ್ವಿನ್ ಕಿರುಚಿದ. ಆನ್ಯಾ ಇದ್ದಕ್ಕಿದ್ದ ಹಾಗೆ ಆ ಗುಂಪಿನ ನಡುವೆ ಸಿಲುಕಿಕೊಂಡಳು. ಆದರೆ ಅವಳು ನೆಲಕ್ಕೆ ಬೀಳುವ ಮೊದಲೇ ಅಲ್ಲಿಗೆ ಧಾವಿಸಿ ಬಂದಿದ್ದ ಶೀತಲ್ ಅವಳನ್ನು ತಬ್ಬಿ ಹಿಡಿದಳು. ಆ ನೂಕು ನುಗ್ಗಲಲ್ಲಿ ಹೇಗೋ ಸಂಭಾಳಿಸಿಕೊಂಡು ಮಗುವನ್ನು ರಕ್ಷಿಸಿದಳು. ಆದರೆ ನೆಲದ ಮೇಲೆ ನಿಲ್ಲಲಾಗದೆ ಸಮತೋಲನವನ್ನು ಕಳೆದುಕೊಳ್ಳುತ್ತಿರುವಾಗ ಅಲ್ಲಿಗೆ ಓಡಿ ಬಂದ ವಿಶ್ವಾಸ್ ಅವಳಿಗೆ ಆಸರೆಯಾದನು. ಅದನ್ನು ನೋಡಿದ ಅಶ್ವಿನ್ ಕಣ್ಣುಗಳು ನೀರಾದವು. ಆದರೆ ಮುಂದಿನ ಒಂದು ನಿಮಿಷದಲ್ಲೇ ಅವನ ಮುಖದ ಮೇಲೆ ಬಲವಾದ ಏಟೊಂದು ಬಂದು ಬಿದ್ದಿತ್ತು. ಅವನು ಸಾವರಿಸಿಕೊಳ್ಳುವ ಮುನ್ನವೇ ಹೊಟ್ಟೆಯ ಮೇಲೊಂದು ಗುದ್ದು ಬಿದ್ದಿತ್ತು. ಆ ಲಾಯರಿಂದ ಹಿಡಿದು ಪೊಲೀಸವರು ಕೂಡ ಅವನಿಗೆ ಹೊಡೆಯಲು ಶುರು ಮಾಡಿದರು. ಶೀತಲ್ ಕಡೆ ಗಮನ ಹರಿಸಿದ್ದ ವಿಶ್ವಾಸ್ ತಕ್ಷಣ ತನ್ನ ಸಹಚರರೊಂದಿಗೆ ಅಶ್ವಿನ್ ಬಳಿಗೆ ಓಡಿ ಬಂದು ಅವರಿಂದ ಅವನನ್ನು ಬಿಡಿಸಿದನು. ಶೀತಲ್ ದೂರದಲ್ಲಿ ನಿಂತು ಆನ್ಯಾಳನ್ನು ಎತ್ತುಕೊಂಡಿದ್ದಳು. ಆಯಾ ಹೇಗೋ ಆ ಜನರಿಂದ ಬಿಡಿಸಿಕೊಂಡು ಶೀತಲ್ ಬಳಿಗೆ ಬಂದಳು. ಶೀತಲ್ ಆಕೆಗೆ ಮಗುವನ್ನು ಕೊಡದೆ, ಸುಮಂಗಲ ಎಲ್ಲಿದ್ದಾರೆ, ಅವ್ರನ್ನ ಕರ್ಕೊಂಡು ಬನ್ನಿ ಎಂದಳು. ವಿಶ್ವಾಸ್ ಎಲ್ಲರನ್ನೂ ತಳ್ಳಿ ಅವರ ಜೊತೆ ವಾದ ಮಾಡಲು ನಿಂತ. ಅಶ್ವಿನ್ ಈಗ ಯಾವುದೋ ಕಾರಣದಿಂದ ಶಾಂತವಾಗಿದ್ದನು. ಇದೆಲ್ಲವೂ ಮುಗಿದು ಅಶ್ವಿನನ್ನು ಅರೆಸ್ಟ್ ಮಾಡಲೇಬೇಕು ಎಂದು ಆ ಲಾಯರ್ ಪಟ್ಟು ಹಿಡಿದು ಕೂತರು.
ಸುಮಾರು ಅರ್ಧ ಗಂಟೆಯ ನಂತರ ಶೀತಲ್ ವಿಶ್ವಾಸ್ನ ಆಫೀಸ್ ರೂಮಿನಲ್ಲಿ ಕುಳಿತಿದ್ದಳು. ಅವಳ ಮುಂದೆಯೇ ಆಯಾ ಮತ್ತು ಸುಮಂಗಲ ಇಬ್ಬರು ಮಗುವನ್ನು ಸಮಾಧಾನಪಡಿಸಲು ಇನ್ನಿಲ್ಲದ ಸಾಹಸ ಮಾಡುತ್ತಿದ್ದರು. ಆಗ ವಿಶ್ವಾಸ್ ಮತ್ತು ಅಶ್ವಿನ್ ಉಳಿದ ಸಿಬ್ಬಂದಿಯೊಂದಿಗೆ ಒಳಗೆ ಬಂದರು. ವಿಶ್ವಾಸ್ ತನ್ನ ಅಸಿಸ್ಟೆಂಟ್ಗೆ ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಬನ್ನಿ ಎಂದು ಹೇಳಿದ. ಆನ್ಯಾ ಬಳಿಗೆ ಬಂದು, ನಿಮ್ಗೆ ಯಾರಿಗಾದ್ರೂ ಪೆಟ್ಟಾಯ್ತಾ ಎಂದು ಕೇಳಿದ. ಶೀತಲ್ ವಿಶ್ವಾಸ್ ಕೈಯನ್ನು ನೋಡಿ, ನಿಮಗ್ ಪೆಟ್ಟಾಗಿದೆ ಎಂದಳು. ಅಷ್ಟರಲ್ಲಿ ಅಸಿಸ್ಟೆಂಟ್ ಫಸ್ಟ್ ಏಡ್ ಬಾಕ್ಸನ್ನು ತೆಗೆದುಕೊಂಡು ಬಂದನು. ಅಶ್ವಿನ್ ಅಲ್ಲಿ ಇದ್ದ ಯಾರನ್ನೂ ಗಮನಿಸದೆ ಆನ್ಯಾಳನ್ನು ಎತ್ತಿಕೊಂಡು ಅಲ್ಲಿಂದ ಹೊರನಡೆಯಲು ಮುಂದಾದ. ವಿಶ್ವಾಸ್, ನಾನು ನಿನ್ ಜೊತೆ ಮಾತಾಡಬೇಕು ಅಶ್ವಿನ್ ಎಂದ ಅವನು ಹೋಗುತ್ತಿದ್ದುದನ್ನು ನೋಡಿ. ಅಶ್ವಿನ್, ಆಮೇಲೆ ಮಾತಾಡೋಣ ಎಂದ. ವಿಶ್ವಾಸ್, ನೀನೊಬ್ಬ ಸುಳ್ಳುಗಾರ ಮಿಸ್ಟರ್ ಅಶ್ವಿನ್ ಪುರೋಹಿತ್. ನೀನು ನನ್ನಿಂದ ಏನನ್ನ ಮುಚ್ಚಿಟ್ಟಿಲ್ಲ ಅಂತ ಹೇಳಿದೆ, ಆದರೆ ಅದೆಲ್ಲವೂ ಸುಳ್ಳು, ಕೋಪದಲ್ಲಿ ಕನಲಿದ. ಅಶ್ವಿನ್, ನಾನು ನಿಮಗೆ ಸತ್ಯವನ್ನ ಮಾತ್ರ ಹೇಳಿದ್ದೆ ಎಂದ. ವಿಶ್ವಾಸ್, ಹಾಗಾದ್ರೆ ಆನ್ಯ ನಿನ್ನ ಮಗಳು ಅನ್ನೋದು ನಿಜಾನಾ ಕೇಳಿದ. ಅಶ್ವಿನ್ ಕೋಪದಿಂದ ವಿಶ್ವಾಸ್ ಎಂದವನ ಕಣ್ಣುಗಳು ರಕ್ತದೋಕುಳಿಯಾಡುತ್ತಿದ್ದವು. ವಿಶ್ವಾಸ್, ಈ ಕೇಸಲ್ಲಿ ನೀನು ಎಲ್ಲವನ್ನ ಮರೆ ಮಾಡಿದ್ಯಾ? ನಿನ್ನ ಜೀವನದಲ್ಲಿ ಮದುವೆಗೆ ಮೊದಲು ಯಾವುದೋ ಹುಡುಗಿ ಇದ್ದಾಳೆ ಅಂತ ಸಹ ನೀನು ಹೇಳಲಿಲ್ಲ. ಭಾವನಾ ಮದುವೆಗೆ ಮೊದಲು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ಲು ಅನ್ನೋದನ್ನು ಕೂಡ ನನಗೆ ಹೇಳಿಲ್ಲ. ಈಗ ಆನ್ಯ ನಿನ್ನ ಮಗಳಲ್ಲ, ಅದನ್ನು ಕೂಡ ನನ್ನಿಂದ ಮುಚ್ಚಿಟ್ಟಿದ್ಯಾ? ಮಾತಿನ ಬಾಣವನ್ನು ಅಶ್ವಿನ್ ಮೇಲೆ ಪ್ರಯೋಗಿಸಿದನು. ಅಶ್ವಿನ್ ಕೋಪದಿಂದ ವಿಶ್ವಾಸ್ಗೆ ಹೊಡೆಯಲು ಬಂದಾಗ ಅವನ ಮುಂದೆ ಶೀತಲ್ ನಿಂತಿರುವುದನ್ನು ನೋಡಿ ತನ್ನ ಹೆಜ್ಜೆಗಳನ್ನು ಹಿಂದಕ್ಕೆ ಇಟ್ಟನು. ಅಲ್ಲಿನ ವಾತಾವರಣವನ್ನು ನೋಡಿದ ಆನ್ಯ ಮತ್ತೆ ಅಳಲು ಶುರು ಮಾಡಿದಳು. ಅಶ್ವಿನ್ ಅವಳನ್ನು ಮುದ್ದಿಸುತ್ತಾ ಅವಳಿಗೆ ಸಮಾಧಾನ ಮಾಡುತ್ತಾ ಅಲ್ಲಿಂದ ಹೊರಡಲು ಮುಂದಾದ. ನಾನಿನ್ಮೇಲೆ ನಿನ್ನ ಕೇಸ್ನ ಫೈಟ್ ಮಾಡಲ್ಲ ಎಂಬ ಮಾತನ್ನು ಕೇಳಿ ಮುಂದೆ ಸಾಗುತ್ತಿದ್ದ ಅಶ್ವಿನ್ ಹೆಜ್ಜೆಗಳು ಅಲ್ಲೇ ನಿಂತವು. ಶೀತಲ್ಗೆ ತನ್ನ ಮುಂದೆ ನಡೆಯುತ್ತಿರುವ ಮಾತುಕತೆಗಳನ್ನೆಲ್ಲ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ನಡೆಸುತ್ತಿದ್ದಳು. ಅವಳ ಕಿವಿಗಳು ತಾನು ಕೇಳಿದ ಮಾತುಗಳೆಲ್ಲ ಸತ್ಯವೇ ಎನ್ನುವ ತರ್ಕ ನಡೆಸಿದ್ದವು. ಅಶ್ವಿನ್ ಉಸಿರುಗಟ್ಟಿದ ದನಿಯಲ್ಲಿ, ಬಹುಶಃ ನಿನಗೀಗ ಅದು ಬೇಕಿಲ್ಲದೆ ಇರಬಹುದು. ಯಾಕಂದರೆ ಈಗ ನಾನು ಈ ಕೋರ್ಟಲ್ಲಲ್ಲ, ಈ ಸಮಾಜದಲ್ಲಿ ಈ ಕೇಸ್ನ ಹೋರಾಡಬೇಕಾಗುತ್ತೆ ಎಂದ. ಮತ್ತೊಮ್ಮೆ ಶೀತಲ್ ಮತ್ತು ಸುಮಂಗಲಾರ ಕಣ್ಣುಗಳ ಮುಂದೆ ಭೂತಕಾಲವು ಮಿಂಚಿ ಮರೆಯಾಯಿತು. ಅಶ್ವಿನ್ ಹಿಂದೆ ಸರಿಯಲಿಲ್ಲ ಅಥವಾ ಅಲ್ಲಿ ನಿಲ್ಲಲಿಲ್ಲ. ಅವನು ಆನ್ಯಾಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡಿದ್ದನು. ಹೊರಗೆ ಹೊರಟು ಹೋದ. ಅಶ್ವಿನ್ ಹೀಗೆ ಯಾಕೆ ಹೇಳಿದನೆಂದು ವಿಶ್ವಾಸ್ಗೆ ಇನ್ನೂ ಅರ್ಥವಾಗಲಿಲ್ಲ. ಆದರೆ ಶೀತಲ್ಗೆ ಬಹಳಷ್ಟು ಅರ್ಥವಾಯಿತು. ಅವಳ ಕಣ್ಣುಗಳು ತುಂಬಲು ಅಣಿಯಾದವು. ಶೀತಲ್ ತಕ್ಷಣ ಆಫೀಸ್ ರೂಮಿನ ಒಳಗೆ ಓಡಿದಳು. ಸುಮಂಗಲ ಅಲ್ಲಿಂದ ಹೊರಗೆ ನಡೆದರು.
ಶೀತಲ್ ಆಫೀಸ್ ರೂಮಿನ ಒಳಗೆ ಹೋದ ತಕ್ಷಣ ವಿಶ್ವಾಸ್ ಅವಳನ್ನು ಹಿಂಬಾಲಿಸಿದ. ನೀನಲ್ಲಿಗೆ ಯಾಕೆ ಬಂದೆ? ಕೋಪದಲ್ಲಿ ಕೇಳಿದ. ಶೀತಲ್ ಕಣ್ಣೀರನ್ನು ಒರೆಸಿಕೊಂಡು, ಹೊರಗೇನೋ ಗಲಾಟೆ ಆದ ಹಾಗೆ ಕೇಳಿಸ್ತು, ಅದಕ್ಕೆ ಬಂದೆ ಎಂದಳು. ವಿಶ್ವಾಸ್, ನಿನಗೇನಾದರೂ ಪೆಟ್ಟಾಯ್ತಾ? ಅವಳನ್ನು ಗಮನಿಸುತ್ತಾ ಕೇಳಿದ. ಶೀತಲ್, ಇಲ್ಲ, ಅದು ಚಿಕ್ಕಮ್ಮ ನಿಮಗೆ ಅಂತ ಬಾಕ್ಸ್ ಕೊಟ್ಟು ಕಳಿಸಿದ್ದಾರೆ ಎಂದಳು. ವಿಶ್ವಾಸ್, ಓಕೆ ಎಂದವನು ದೀರ್ಘವಾದ ಉಸಿರನ್ನು ಬಿಟ್ಟು ತನ್ನ ಸೀಟಿನ ಮೇಲೆ ಬಂದು ಕುಳಿತ. ಶೀತಲ್ ಪಕ್ಕಕ್ಕೆ ತಿರುಗಿ ಕಣ್ಣು ಒರೆಸಿಕೊಳ್ಳುತ್ತಾ, ನಾನು ಹೊರಡ್ತೀನಿ ಎಂದಳು. ವಿಶ್ವಾಸ್, ನೀನು ಹುಷಾರಾಗಿದ್ದೀಯಾ ಅಲ್ವಾ? ಆಸ್ತಿಯಿಂದ ಕೇಳಿದ. ಹೌದು ಎಂದಳು ಅವಳು ನೆಲ ನೋಡುತ್ತಾ. ವಿಶ್ವಾಸ್, ಸರಿ, ಈಗ ನೀನು ಹೋಗು, ನನ್ನ ಮೂಡ್ ಕೂಡ ಈಗ ಸರಿಯಿಲ್ಲ ಎಂದ. ಶೀತಲ್ ಟೇಬಲ್ ಮೇಲೆ ಇಟ್ಟಿದ್ದ ತನ್ನ ಬ್ಯಾಗನ್ನು ಎತ್ತಿಕೊಂಡು ಹೊರಗೆ ಬಂದಳು. ಅಶ್ವಿನ್ ಮುಖದಲ್ಲಿ ತುಂಬಾ ಗಾಯಗಳಾಗಿದ್ದ ಕಾರಣ ಅವನು ಆನ್ಯಾಳನ್ನು ಕಾರಿನ ಒಳಗೆ ಸುಮಂಗಲರ ಮಡಿಲಲ್ಲಿ ಕೂರಿಸಿ ನೀರಿನ ಬಾಟಲಿಯನ್ನು ತೆಗೆದು ರಕ್ತದಿಂದ ಕೂಡಿದ್ದ ಮುಖವನ್ನು ತೊಳೆದುಕೊಳ್ಳಲು ಮುಂದಾದನು. ನಂತರ ಕರ್ಚೀಫಿನಿಂದ ಮುಖ ಒರೆಸಿಕೊಂಡು ಮುಂದಕ್ಕೆ ನೋಡಿದಾಗ ಸ್ವಲ್ಪ ದೂರದಲ್ಲಿ ನಡೆದು ಹೋಗುತ್ತಿದ್ದ ಶೀತಲ್ ಅವನ ಕಣ್ಣಿಗೆ ಬಿದ್ದಳು. ಅವಳು ಬಹುಶಃ ಅವನನ್ನೇ ನೋಡುತ್ತಿದ್ದಿರಬಹುದು. ಇದ್ದಕ್ಕಿದ್ದ ಹಾಗೆ ಅವನ ಹೃದಯದಲ್ಲಿ ಯಾರೋ ಗುದ್ದಿದ ಹಾಗೆ ನೋವುಂಟಾಯಿತು. ಅವನ ಕಾಲುಗಳು ಬಹುತೇಕ ನಡುಗುತ್ತಿದ್ದವು. ಮರುಕ್ಷಣವೇ ಅಶ್ವಿನ್ ತನ್ನ ನೋಟವನ್ನು ಬೇರೆಡೆಗೆ ತಿರುಗಿಸಿದ. ಶೀತಲ್ ನ್ಯಾಯಾಲಯದ ಆವರಣದಿಂದ ಹೊರಗೆ ಹೋದಳು. ಅಶ್ವಿನ್ ಕಾರಿನ ಕಡೆಗೆ ತಿರುಗಿದವನು ಬಾಟಲನ್ನು ಅದರ ಜಾಗದಲ್ಲಿ ಇಟ್ಟು ಕಾರನ್ನೇರಿ ಅದನ್ನು ಮುನ್ನಡೆಸಿದ. ಅವನ ಕಾರ್ ಹೊರಬಂದಾಗ ಶೀತಲ್ ಗೇಟಿನ ಇನ್ನೊಂದು ಬದಿಯಲ್ಲಿ ಆಟೋಗಾಗಿ ಕಾಯುತ್ತಾ ನಿಂತಿದ್ದಳು. ಅದನ್ನು ನೋಡಿ ನಿರ್ಲಕ್ಷಿಸಿದವನು ಸ್ಪೀಡಾಗಿ ಕಾರನ್ನು ಡ್ರೈವ್ ಮಾಡಿದ. ಊರ್ಮಿಳಾ, ಇದನ್ನೆಲ್ಲ ಮೊದಲೇ ಯಾಕೆ ನನಗೆ ಹೇಳಿಲ್ಲ? ಗಂಡನ ಮೇಲೆ ಕೂಗಾಡಿದರು. ಸಂಗಮ್, ಹಳೆ ವಿಷಯ ಈಗ ಅಷ್ಟು ಮುಖ್ಯನಾ? ಕೆಲವೊಂದು ರಹಸ್ಯಗಳು ರಹಸ್ಯಗಳಾಗೆ ಉಳಿಯೋದು ಉತ್ತಮ, ಅರ್ಥಗರ್ಭಿತವಾಗಿ ಹೇಳಿದರು. ಊರ್ಮಿಳಾ, ಅದೇ ರಹಸ್ಯ ಇವತ್ತು ಇಡೀ ಸಮಾಜದ ಮುಂದೆ ಹೊರಬಂದಿದೆ. ಜನಗಳೆಲ್ಲ ನನ್ನ ಮಗಳು ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಹೆತ್ತ ಕರುಳು ಸಂಕಟಪಟ್ಟಿತ್ತು. ಸಂಗಮ್, ಈಗ ಇಷ್ಟೊಂದು ಚಿಂತೆ ಮಾಡ್ತಾ ಇದೆಯಲ್ಲ, ಭಾವನಾ ಕೇಳಿದಾಗ ನೀನು ಸಹ ಅವಳ ಮಾತನ್ನ ಒಪ್ಪಿಲ್ಲ ತಾನೆ? ಹೆಂಡತಿಯನ್ನು ಜಾಡಿಸಿದರು. ಊರ್ಮಿಳಾ, ಇವೆಲ್ಲದರಲ್ಲೂ ನಾನು ಒಬ್ಬಂಟಿಯಾಗಿದ್ದೆ. ನೀನ್ ನೋಡಿದ್ರೆ ನಿಂದೇ ಕೆಲಸದಲ್ಲಿ ಮುಳುಗ್ ಹೋಗಿದ್ದೆ. ಅಶ್ವಿನ್ಗೆ ಭಾವನಾನ ಮದ್ವೆಯಾಗೋದು ಇಷ್ಟ ಇರ್ಲಿಲ್ಲ ಅಂತ ನಿನ್ಗೆ ಮೊದಲೇ ಗೊತ್ತಿತ್ತು. ಆದ್ರೂ ನೀನೇನನ್ನೂ ಮಾಡ್ಲಿಲ್ಲ. ಅನ್ಯಾಯವಾಗಿ ಮಗಳನ್ನ ಕಳ್ಕೊಂಡ್ಬಿಟ್ವಿ. ಬಾಯಿಗೆ ಸೆರಗಡ್ಡ ಇಟ್ಟು ಬಿಕ್ಕಿದರು. ಸಂಗಮ್, ಈಗ ಅತ್ತೇನ್ ಪ್ರಯೋಜನ? ಹೋದ್ ಮಗಳು ವಾಪಸ್ ಬರೋದಿಲ್ಲ. ಈಗ ಆನ್ಯಳನ್ನಾದ್ರೂ ಉಳಿಸ್ಕೊಳ್ಬೇಕು ಎಂದವರ ತಲೆಯಲ್ಲಿ ಬೇರೆಯದೇ ಯೋಜನೆ ಇತ್ತು. ಊರ್ಮಿಳಾ, ಆನ್ಯಾನ ಎಂದರು. ಇದ್ರ ಮೇಲೊಂದು ಕೇಸ್ ಹಾಕೋಣ ಎಂದರು ಸಂಗಮ್.
ಊರ್ಮಿಳಾ, ಈಗ ಈ ಕೇಸ್ ಮುಂದುವರೆದ್ರೆ ನಮ್ಮ ಮಗಳ ಮೇಲೆ ಎಷ್ಟು ಕೆಸರು ಸುರಿಯುತ್ತೆ ತಿಳಿದಿರೋರು ಯಾರು? ಜೊತೆಗೆ ನಮ್ಮ ಕುಟುಂಬದ ಮರ್ಯಾದೆ ಕೂಡ ಬೀದಿಗೆ ಬರುತ್ತದೆ. ನಾವು ಈ ಕೇಸ್ನ ಹಿಂದಕ್ಕೆ ತಗೊಳ್ಳೋಣ ಎಂದರು. ಸಂಗಮ್, ಹಾಗಾದ್ರೆ ಆನ್ಯಾನ ಏನ್ ಮಾಡೋದು ಎಂದರು. ಊರ್ಮಿಳಾ, ಆನ್ಯಾ ಅಶ್ವಿನ್ ಮಗಳಲ್ಲ. ಇದನ್ನ ದೇವಿಶಂಕರ್ ಕೇಳಿದ್ರೆ ಅವಳನ್ನ ತಮ್ಮ ಮೊಮ್ಮಗಳು ಅಂತ ಸ್ವೀಕಾರ ಮಾಡೋದಿಲ್ಲ. ಫೈನಲ್ಲಿ ಅವರು ಆನ್ಯಾನ ನಮಗೆ ಕೊಡಲೇಬೇಕು ಎಂದರು. ಸಂಗಮ್ ಯೋಚಿಸಲು ಶುರು ಮಾಡಿದರು. ವಂಶಿ ಚಕ್ರವರ್ತಿ ಮತ್ತು ದೇವಿಶಂಕರ್ ಅವರಿಗೆ ಇದರ ಬಗ್ಗೆ ತಿಳಿದಾಗ ಮನೆಯಲ್ಲಿ ಹೊಸ ವಿವಾದ ಭುಗಿಲೆದ್ದಿತು. ಅಶ್ವಿನ್ ತನ್ನ ಮಗಳೆಂದು ಭಾವಿಸಿದ ಆ ಹುಡುಗಿಯಲ್ಲಿ ಪುರೋಹಿತ್ ಮನೆತನದ ರಕ್ತವೇ ಹರಿಯುತ್ತಿರಲಿಲ್ಲ. ಹಾಗಾದರೆ ಅವಳು ಯಾವ ಕುಟುಂಬಕ್ಕೆ ಸೇರಿದವಳು ಎನ್ನುವ ಚಿಂತೆಯಲ್ಲಿ ಇಡೀ ಅಶ್ವಿನ್ ಕುಟುಂಬ ಮುಳುಗಿ ಹೋಗಿತ್ತು. ಸೂರ್ಯ ಮುಳುಗುತ್ತಿದ್ದನು. ಈ ದಿನ ಗಾಢವಾದ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದ ಸುಮಂಗಲ ಆನ್ಯಾಗೆ ತಿನ್ನಲು ಏನನ್ನೂ ಕೊಡಲಿಲ್ಲ. ಆದರೆ ಯಾರನ್ನೂ ಅವಲಂಬಿಸದ ಅಶ್ವಿನ್ ಸ್ವತಃ ತಾನೇ ತನ್ನ ಮಗಳಿಗೆ ತಿನ್ನಿಸಿದನು. ಶೀತಲ್ ಇಂದು ಬೇಗನೆ ಮನೆಗೆ ಬಂದಿದ್ದಳು. ಆದರೆ ಯಾರೊಂದಿಗೂ ಮಾತನಾಡದೆ ಅವಳು ತನ್ನ ರೂಮಿಗೆ ಹೋದಳು ಮತ್ತು ಅವಳು ಹೊರಗೆ ಬಂದಾಗ ಸುಜಾತ ಹಾಲ್ನಲ್ಲಿ ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದರು. ಸೀದಾ ಅವರ ಬಳಿಗೆ ಬಂದವಳೇ ಅವರ ಮಡಿಲಲ್ಲಿ ತಲೆಯಿಟ್ಟು ಮಲಗಿದಳು. ಶೀತಲ್ ಬಂದು ಮಲಗಿದ್ದನ್ನು ನೋಡಿದ ಸುಜಾತ ಅವಳ ತಲೆ ಸವರುತ್ತಾ ಅವಳನ್ನು ಮುದ್ದಿಸಿದವರು, ಊಟ ಬಡಿಸ್ಲಾ ಎಂದು ಪ್ರೀತಿಯಿಂದ ಕೇಳಿದರು. ಸುಜಾತರಿಗೆ ಶೀತಲ್ ಮುಖದಲ್ಲಿ ಏನೋ ಒದ್ದೆಯಾದ ಅನುಭವವಾಯಿತು. ಸುಜಾತ, ಶೀತು ಎಂದರು. ಆದರೆ ಶೀತಲ್ ಏನನ್ನೂ ಮಾತನಾಡಲಿಲ್ಲ. ಸುಜಾತ ಶೀತಲ್ ಮುಖವನ್ನು ಮುಟ್ಟಿದ ತಕ್ಷಣ ಔಹಾರಿದರು. ಶೀತಲ್ ತನ್ನ ಮುಖವನ್ನು ಸುಜಾತರ ಮಡಿಲಲ್ಲಿ ಹುದುಗಿಸಿ ಕಣ್ಣೀರು ಸುರಿಸುತ್ತಿದ್ದಳು. ಶೀತಲ್ ಇದ್ದಕ್ಕಿದ್ದ ಹಾಗೆ ಅಳುತ್ತಿರುವುದನ್ನು ನೋಡಿದ ಸುಜಾತ, ಶೀತು ಏನಾಯಿತು ಪುಟ್ಟ ಆತಂಕದಿಂದ ಕೇಳಿದರು. ಆದರೆ ಶೀತಲ್ ಸುಮ್ಮನೆ ಬಿಕ್ಕುತ್ತಿದ್ದಳಷ್ಟೆ. ಹೊಸ ಸತ್ಯವೊಂದು ಬಹಿರಂಗವಾದ ನಂತರ ಪುರೋಹಿತ್ ಕುಟುಂಬ ನೆಮ್ಮದಿ ಮತ್ತು ನಿದ್ರೆ ಎರಡನ್ನೂ ಕಳೆದುಕೊಂಡಿತ್ತು. ಇದರಿಂದಾಗಿ ಸುಮಂಗಲಾರಿಗೆ ನಿದ್ರೆ ದೂರದ ಮಾತಾಗಿ ಹೋಗಿತ್ತು. ಆದರೆ ಅಶ್ವಿನ್ ಇದೆಲ್ಲದರ ಬಗ್ಗೆ ತಿಳಿದಿದ್ದರಿಂದ ಹೊಸ ವಿಷಯಗಳಿಗೆ ತನ್ನನ್ನು ತಾನು ಸಿದ್ಧಪಡಿಸಿಕೊಳ್ಳುತ್ತಿದ್ದ. ಆನ್ಯಾ ನಿದ್ರೆಗೆ ಜಾರಿದ ಮೇಲೆ ಬಾಗಿಲನ್ನು ಮುಂದಕ್ಕೆ ಎಳೆದುಕೊಂಡ ಅಶ್ವಿನ್ ಹೊರಗೆ ಬಂದ. ಸುಮಂಗಲ ಗಾರ್ಡನ್ನಲ್ಲಿ ಕುಳಿತಿರುವುದನ್ನು ನೋಡಿ ಅಲ್ಲಿಗೆ ಹೋದವನು, ನೀವ್ಯಾಕಿನ್ನೂ ಮಲಗಿಲ್ಲ, ಹೋಗಿ ಮಲ್ಕೊಳ್ಳಿ ಎಂದ. ಅಮ್ಮ ಎಂದು ಕರೆದು ಅದೆಷ್ಟೋ ದಿನಗಳಾಗಿ ಹೋಗಿದ್ದವು. ಆ ದಿನದ ಇವರ ಹಠ ಇಂದು ಅಶ್ವಿನನ್ನು ಬೇರೆಯ ವ್ಯಕ್ತಿಯಾಗಿ ಮಾರ್ಪಡಿಸಿಬಿಟ್ಟಿದ್ದವು. ಸುಮಂಗಲ ನಿಧಾನವಾಗಿ ಅಳುತ್ತಾ, ಇಲ್ಲಿವರೆಗೂ ನೀನ್ ಯಾಕೆ ಈ ವಿಷಯನ ಹೇಳಿರ್ಲಿಲ್ಲ ಎಂದರು. ಸಮಾಜಕ್ಕಾಗಿಯೇ ಬದುಕುತ್ತಿದ್ದ ಜನ ಆ ಮಗು ತನ್ನ ಮಗನದಲ್ಲ ಎಂದು ತಿಳಿದ ಮೇಲೆ ಕಲ್ಲಾಗಿ ಹೋಗಿದ್ದರು.
ಅಶ್ವಿನ್ ಅವರ ಬಳಿ ಕುಳಿತು, ಅದಗತ್ಯ ಅಂತ ನನಗನ್ನಿಸ್ಲಿಲ್ಲ ಅಂದ. ಸುಮಂಗಲ, ನಾವು ನಿನ್ ಕುಟುಂಬದವರು ಕಣೋ ಬಿಕ್ಕಿದರು. ಅಶ್ವಿನ್ ಮೌನವಾಗಿದ್ದ. ಸುಮಂಗಲ, ನಿಮ್ಮಜ್ಜ ಮತ್ತೆ ನಿಮ್ಮಪ್ಪ ಇಬ್ರು ಎಂದವರಿಗೆ ಮುಂದಕ್ಕೆ ಮಾತನಾಡಲಾಗಲಿಲ್ಲ. ಅಶ್ವಿನ್, ನೀವು ನನ್ನಿಂದಾಗಿ ಮತ್ತೊಮ್ಮೆ ಮನೆಯವ್ರ ದೃಷ್ಟಿಲಿ ಕೆಟ್ಟವರಾಗಬೇಕಾಗುತ್ತೆ ಅನ್ನಿಸ್ತಾ ಇದೆ. ಅದೇ ಒಳ್ಳೆ ಸಂಸ್ಕಾರ ಕಲಿಸಿಲ್ಲ ಅನ್ನೋ ಮಾತುಗಳು. ವ್ಯಥೆಯ ನರಳಾಡಿತು ಅವನ ದನಿಯಲ್ಲಿ. ಸುಮಂಗಲ, ನೀನ್ ನನಗಾದ್ರೂ ಯಾಕೆ ಹೇಳಿಲ್ಲ? ಅದೇ ಮಾತನ್ನು ಆಡಿದರು. ಅಶ್ವಿನ್, ಹೇಳೋ ಅಗತ್ಯ ಇರಲಿಲ್ಲ ಅಂತ ನಾನು ನಿಮ್ಗಾಗ್ಲೇ ಹೇಳ್ದೆ ಎಂದ ನಿರ್ಲಿಪ್ತನಾಗಿ. ಸುಮಂಗಲ, ಈ ವಿಷಯ ನಿನಗೆ ಯಾವಾಗ ಗೊತ್ತಾಯಿತು? ಅಶ್ವಿನ್, ಮದ್ವೆಗೂ ಮೊದಲು. ಸುಮಂಗಲ, ಆಗ್ಲೇ ನೀನ್ ಮನ್ಸು ಮಾಡಿದ್ರೆ ಈ ಮದ್ವೆನ ನಿಲ್ಲಿಸಬಹುದಾಗಿತ್ತು. ಅಶ್ವಿನ್, ಹೌದು, ಬಹುಶಃ, ಆದ್ರೆ ನಾನು ಆ ಪ್ರಯತ್ನ ಮಾಡಲಿಲ್ಲ. ಸುಮಂಗಲ, ಯಾಕೆ? ಅಶ್ವಿನ್, ಹೇಳೋದಷ್ಟು ಅಗತ್ಯ ಅಲ್ಲ ಅಂತ ನನ್ಗನ್ನಿಸ್ತು. ಸುಮಂಗಲ, ಯಾಕೆ ನೀನು ಯಾವುದನ್ನು ಹೇಳಲೇ ಇಲ್ಲ? ಅಶ್ವಿನ್, ಯಾಕಂದ್ರೆ ನಾನು ಹೇಳೋ ಮಾತು ಯಾರಿಗೂ ಅರ್ಥ ಆಗ್ತಾನೆ ಇರ್ಲಿಲ್ವಲ್ಲ. ಸುಮಂಗಲ, ನಿನಗೆ ಆ ಹುಡ್ಗಿನ ಮದ್ವೆ ಆಗ್ಬೇಡ ಅಂತ ಹೇಳಿದ್ದಕ್ಕೆ ನೀನು ನಮಗೆಲ್ಲ ಈ ರೀತಿ ಶಿಕ್ಷೆ ಕೊಟ್ಯಾ? ಅಶ್ವಿನ್, ಇಲ್ಲ, ನನ್ಗೆ ಯಾರನ್ನು ಶಿಕ್ಷಿಸುವ ಹಕ್ಕಿಲ್ಲ, ಅಥವಾ ನನ್ಗೆ ಯಾರಿಗೂ ಯಾವುದೇ ವಿವರಣೆ ಕೊಡೋಕ್ಕೂ ಮನ್ಸಿರ್ಲಿಲ್ಲ. ಈಗಲೂ ನಾನು ಕೊಡೋದಿಲ್ಲ. ಆನ್ಯ ನನ್ನ ಮಗಳು, ಯಾರಾದರೂ ನಂಬ್ತಾರೋ ಇಲ್ವೋ ಅದು ನನಗೆ ಬೇಕಾಗಿಲ್ಲ. ಕಡ್ಡಿ ತುಂಡಾದಂತೆ ನುಡಿದ. ಸುಮಂಗಲ ಜೋರಾಗಿ ಬಿಕ್ಕಿದರು. ಅಶ್ವಿನ್, ನೀವ್ಯಾಕೆ ಅಳ್ತಾ ಇದ್ದೀರಾ? ಸುಮಂಗಲ, ನಿನ್ನ ಕಾರಣದಿಂದಾಗಿ ಆ ಹುಡ್ಗಿ ಏನನ್ನ ಎದುರಿಸ್ಬೇಕಾಗುತ್ತೋ ಯಾರಿಗ್ ಗೊತ್ತು. ಅವಳು ನಿನ್ನ ಮಗಳಲ್ಲ ಅಂತ ನೀನು ಮೊದಲೇ ತಿಳಿದಿತ್ತು. ಭಾವನಾ ಕುಟುಂಬ ಪ್ರಕರಣ ದಾಖಲಿಸಿದಾಗ ನೀನ್ ಮನ್ಸು ಮಾಡಿದ್ರೆ ಇದೆಲ್ಲದರಿಂದ ದೂರ ಇರಬಹುದಿತ್ತು. ಆದ್ರೆ ನೀನು ಹಾಗೆ ಮಾಡಲಿಲ್ಲ. ನೀನು ಆ ಹುಡುಗಿ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ಇವತ್ತಲ್ಲದಿದ್ರೆ ನಾಳೆ ಜನ ಅವಳತ್ತ ಬೆರಳು ಮಾಡಿ ಮಾತಾಡ್ತಾರೆ ಕಣೋ. ಈ ಕ್ಷಣದಲ್ಲಿ ಮಗ ಮಾಡಿದ್ದು ಅಕ್ಷಮ್ಯ ಅಪರಾಧ. ಅಶ್ವಿನ್ ತನ್ನ ಮುಂದೆ ಇದ್ದ ಬೆಳಕಿನತ್ತ ನೋಡುತ್ತಾ, ಆನ್ಯ ತಂದೆ ಇನ್ನೂ ಜೀವಂತವಾಗಿದ್ದಾನೆ ಮತ್ತು ನಾನು ಸಾಯೋವರೆಗೂ ಯಾರೂ ಒಳಗಡೆ ಬೆರಳು ಮಾಡಿ ತೋರ್ಸೋಕ್ ಸಾಧ್ಯ ಇಲ್ಲ ಎಂದ. ಸುಮಂಗಲ ಅಳುತ್ತಾ, ಅಶ್ವಿನ್, ನೀನ್ ಯಾಕೆ ಹೀಗೆ ಮಾಡ್ದೆ ಎಂದರು. ಅಶ್ವಿನ್, ಇಲ್ಲಿರೋದು ನಿಮ್ಗೆ ಕಷ್ಟ ಅನ್ನಿಸ್ಬೋದು, ನೀವು ಇಷ್ಟಪಟ್ಟರೆ ನಾಳೆ ಇಲ್ಲಿಂದ ಹೋಗ್ಬಹುದು. ಎದ್ದೇ ಬಿಟ್ಟ. ಸುಮಂಗಲ, ನೀನ್ ತುಂಬ ಸ್ವಾರ್ಥಿಯಾಗಿದ್ದಿ. ಅಶ್ವಿನ್, ಹೌದು, ನಾನೀಗ ಸ್ವಾರ್ಥಿ. ತಾಯಿಗೆ ಬೆನ್ನಾಕಿ ನಿಂತ. ಸುಮಂಗಲ ಎದ್ದು ಅಳುತ್ತಾ ಮನೆಯ ಒಳಗೆ ಓಡಿದರು. ಅಶ್ವಿನ್ ಸ್ವಲ್ಪ ಹೊತ್ತು ಅಲ್ಲೇ ನಿಂತು ಆಳವಾದ ಉಸಿರನ್ನು ತೆಗೆದುಕೊಂಡು ನಂತರ ತನ್ನ ಕೋಣೆಯತ್ತ ನಡೆದನು. ಕೋಣೆಗೆ ಬಂದವನೇ ಆನ್ಯ ಮುದ್ದಾಗಿ ಮಲಗಿರುವುದನ್ನು ನೋಡಿದ. ಅವನು ಅವಳ ಪಕ್ಕದಲ್ಲಿ ಬಂದು ಕುಳಿತು ಅವಳನ್ನೇ ಎವೆಯಿಕ್ಕದೆ ನೋಡುತ್ತಿದ್ದ. ಈ ಬಾರಿ ಅವನು ದೀರ್ಘವಾದ ಉಸಿರನ್ನು ತೆಗೆದುಕೊಂಡಾಗ ಇಷ್ಟು ಹೊತ್ತು ತಡೆದಿಟ್ಟಿದ್ದ ಹನಿಗಳು ಜಾರಲು ಶುರು ಮಾಡಿದವು.
ಮರುದಿನ ಬೆಳಿಗ್ಗೆ ಶೀತಲ್ ಹಿಂದಿನ ದಿನ ರಾತ್ರಿ ಬಹಳ ಹೊತ್ತು ಅಳುತ್ತಲೇ ಇದ್ದಳು. ಆದರೆ ಸುಜಾತ ಕೇಳಿದಾಗ ಅವಳಿಂದ ಏನನ್ನೂ ಹೇಳಲಾಗಲಿಲ್ಲ. ಸುಜಾತ ಒಳಗೊಳಗೆ ಭಯಪಟ್ಟರು. ಮದುವೆಯ ದಿನಾಂಕದ ಕಾರಣ ಶೀತಲ್ ಅಸಮಾಧಾನಗೊಂಡಿದ್ದಾಳೆಯೇ ಎಂದು ನೆನೆದು ತುಸು ದಿಗಿಲಾಗಿತ್ತು ಅವರಿಗೆ. ಅವಳು ಏನಾದರೂ ಮಾಡಿದರೆ ಏನ್ ಗತಿ ಎಂಬ ಚಿಂತೆ ಮಾಡಿದ್ದರು. ಶೀತಲ್ ಅಡಿಗೆ ಮನೆಯಲ್ಲಿ ಸುಜಾತರಿಗೆ ಅಡಿಗೆಯಲ್ಲಿ ಸಹಾಯ ಮಾಡುತ್ತಿದ್ದಳು. ಅವಳು ಸದ್ದಿಲ್ಲದೆ ತನ್ನ ಕೆಲಸದಲ್ಲಿ ನಿರತಳಾಗಿದ್ದಳು. ಸುಜಾತ ಅವಳ ಪ್ರತಿಯೊಂದು ನಡೆಯನ್ನು ಗಮನಿಸುತ್ತಲೇ ಇದ್ದರು. ಸುಜಾತ, ಶೀತಲ್ ನೀನು ಹುಷಾರಾಗಿದ್ದೀಯಾ? ಕೊನೆಗೆ ಕೇಳಿಯೇ ಬಿಟ್ಟರು. ಶೀತಲ್, ಹೌದು ಚಿಕ್ಕಮ್ಮ ಎಂದು ನಕ್ಕಳು. ಸುಜಾತ, ವಿಶ್ವಾಸ್ ನಿನ್ಗೇನಾದರೂ ಹೇಳಿದ್ನಾ ಎಂದು ಕೇಳಿದರು. ಹಿಂದಿನ ದಿನ ಬಾಕ್ಸ್ ತೆಗೆದುಕೊಂಡು ಹೋದಾಗ ಏನಾದರೂ ನಡೆದಿರಬಹುದು ಎಂದು ಅವರು ಭಾವಿಸಿದ್ದರು. ಶೀತಲ್, ಇಲ್ಲ ಎಂದಳು. ಸುಜಾತ, ಮತ್ತೆ ಯಾಕೆ ಹೀಗಿದ್ದೀಯಾ ಎಂದರು. ಶೀತಲ್, ನಿನ್ನೆ ಅವನ್ ಮತ್ತೆ ಜಗಳ ಮಾಡ್ದ ಚಿಕ್ಕಮ್ಮ ಎಂದಳು. ಸುಜಾತರಿಗೆ ಅರ್ಥವಾಗಲಿಲ್ಲ. ಯಾರು? ಗೊಂದಲದಲ್ಲಿ ಕೇಳಿದರು. ಶೀತಲ್ ಸುಜಾತರನ್ನು ಒಮ್ಮೆ ದೀರ್ಘವಾಗಿ ನೋಡಿದಳು. ಸುಜಾತ ಅಚ್ಚರಿಯಿಂದ, ಅಶ್ವಿನ್ನ ಎಂದರು. ಶೀತಲ್ ಏನು ಮಾತನಾಡದೆ ತನ್ನ ಕೆಲಸ ಮುಂದುವರಿಸುತ್ತಿದ್ದಳು. ಸುಜಾತ, ಅವನು ನಿನ್ ಜೊತೆ ಮಾತಾಡಿದ್ನಾ? ಚೂರು ಹೆದರುತ್ತಾ ಕೇಳಿದರು. ಶೀತಲ್, ವಿಶ್ವಾಸ್ ಅವನ ಕೇಸ್ ಮೇಲೆ ಫೈಟ್ ಮಾಡ್ತಿದ್ದಾರೆ ಎಂದಳು. ಮರುಕ್ಷಣವೇ ಸುಜಾತರ ಮುಖದಲ್ಲಿ ವಿಚಿತ್ರ ರೀತಿಯ ಭಯ ಮತ್ತು ಚಿಂತೆ ಕಾಣಿಸಿಕೊಂಡಿತ್ತು. ಶೀತಲ್ ತಲೆಯನ್ನು ಸವರುತ್ತಾ, ಶೀತು ಎಂದು ಮಮಕಾರದಿಂದ ನೋಡಿದರು. ಶೀತಲ್ ತನ್ನ ಬಾಕ್ಸನ್ನು ತುಂಬಿಕೊಂಡು ಅದನ್ನು ತೆಗೆದುಕೊಳ್ಳುತ್ತಾ, ನಾನ್ ಚೆನ್ನಾಗಿದ್ದೀನಿ, ನೀವೇನೂ ಟೆನ್ಷನ್ ಮಾಡ್ಕೋಬೇಡಿ ಎಂದು ಹೇಳಿ ಹೊರಗೆ ಹೋದಳು. ಅವಳು ಹೋದ ತಕ್ಷಣ ಸುಜಾತರ ಕಣ್ಣುಗಳು ತುಂಬಿದವು. ಅವರು ತಮ್ಮೊಳಗೆ ಯೋಚಿಸಿದರು, ನನ್ನ ಮಗಳು ಆ ನೋವಿಂದ ಇನ್ನೂ ಹೊರಗೆ ಬರೋಕೆ ಎಣಗಾಡ್ತಾ ಇದ್ದಾಳೆ, ನೀನ್ ಯಾಕೆ ಈಗ ಅವಳ ಕಣ್ಮುಂದೆ ಬಂದೆ? ದುಃಖಿಸಿದರು. ಅಶ್ವಿನ್ ಸುಮಂಗಲಾರಿಗೆ ಹೊರಡಲು ಹೇಳಿದ ನಂತರವೂ ಅವರು ಹೋಗಿರಲಿಲ್ಲ. ಅಶ್ವಿನ್ ಕೂಡ ಅವರನ್ನು ಕೇಳಲು ಹೋಗಿರಲಿಲ್ಲ. ತನ್ನ ಕೆಲಸಗಳನ್ನು, ಮಗಳ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುತ್ತಿದ್ದ. ಮಧ್ಯಾಹ್ನವಾಗಿತ್ತು. ಆನ್ಯ ನಿದ್ರೆಗೆ ಜಾರಿದ್ದಳು. ಅವಳನ್ನು ಮಂಚದ ಮೇಲೆ ಮಲಗಿಸಿದ ಅಶ್ವಿನ್ ಬಾಲ್ಕನಿಗೆ ಬಂದು ನಿಂತ. ಫೋನ್ನಲ್ಲಿ, ಹೌದು, ಅದರ ಲಿಸ್ಟ್ನ ನನಗೆ ಮೇಲ್ ಮಾಡಿ ಎಂದು ಯಾರಿಗೋ ಹೇಳಿದ. ಅಷ್ಟರಲ್ಲಿ ಬಾಗಿಲು ತೆರೆದು ಒಳಗೆ ಬಂದ ಸುಮಂಗಲ, ಅಶ್ವಿನ್ ಎನ್ನುತ್ತಾ ಅವನ ಬಳಿಗೆ ಬಂದರು. ಅಶ್ವಿನ್ ಹಿಂದಕ್ಕೆ ತಿರುಗಿ ನೋಡಿದ. ಅದನ್ನು ಕಳಿಸಿ, ನಾನು ಚೆಕ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದವನು ತಾಯಿಯತ್ತ ತಿರುಗಿದ.
ಸುಮಂಗಲ, ನಿಮ್ಮಪ್ಪ ಬಂದಿದ್ದಾರೆ, ಅವ್ರು ನಿನ್ ಜೊತೆ ಮಾತಾಡ್ಬೇಕಂತೆ ಎಂದರು. ಅಶ್ವಿನ್ ಆನ್ಯಾಳತ್ತ ಒಮ್ಮೆ ನೋಡಿ ಸುಮಂಗಲಾರನ್ನು ಹಿಂಬಾಲಿಸಿದ. ಹಿಂದಿನ ದಿನದ ವಿಷಯಗಳನ್ನು ತಿಳಿದುಕೊಂಡ ಮೇಲೆ ವಂಶಿ ನಿದ್ರೆ ಮಾಡಿರಲಿಲ್ಲ. ಅವರ ಮುಖದ ಮೇಲೆ ಆ ಗುರುತುಗಳು ಸ್ಪಷ್ಟವಾಗಿ ಎದ್ದು ಕಾಣುತ್ತಿದ್ದವು. ಅಶ್ವಿನ್ ಬರುತ್ತಿರುವುದನ್ನು ನೋಡಿದ ವಂಶಿ ಕೋಪಗೊಂಡು ಅವನತ್ತ ನೋಡುತ್ತಾ, ಇದೇನ್ ನೀನು ಹುಚ್ಚಾಟ ಎಂದು ಕೇಳಿದರು. ಅಶ್ವಿನ್ ತನಗೆ ಅದು ಮುಖ್ಯವಲ್ಲ ಎಂಬಂತೆ ಮುಖಭಾವ ಮಾಡಿದ. ವಂಶಿ, ನೀನ್ ಯಾಕೆ ಹೀಗೆಲ್ಲ ಮಾಡ್ದೆ ಎಂದು ಕೇಳಿದರು. ಕೋಪಕ್ಕೆ ಅವರ ಮುಖ ಕೆಂಪಾಗಿತ್ತು. ಅಶ್ವಿನ್, ನಾನು ಯಾವುದೇ ತಪ್ಪು ಮಾಡಿಲ್ಲ ಕಾಮಾಗಿ ಹೇಳಿದ. ವಂಶಿ, ಎಷ್ಟು ದೊಡ್ಡ ವಿಷಯನ ನೀನು ಮುಚ್ಚಿಟ್ಟಿದೀಯಾ ಗೊತ್ತಾ ಕಿರುಚಿದರು. ಅಶ್ವಿನ್ ಮೌನವಾಗಿದ್ದ. ವಂಶಿ, ನೀನ್ ನಮ್ಗೆ ಯಾಕೆ ಹೀಗೆ ಮಾಡ್ದೆ ಅವನನ್ನೇ ನೋಡುತ್ತಾ ಕೇಳಿದರು. ಅಶ್ವಿನ್, ನಾನು ಮೊದಲು ಯಾರಿಗೂ ಏನೂ ತಪ್ಪು ಮಾಡಿಲ್ಲ, ಹಾಗೆ ಈಗಲೂ ಕೂಡ ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂದ. ವಂಶಿ, ನಾನು ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಆನ್ಯ ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ, ನಿನಗೆ ಭಾವನಾ ಜೊತೆ ಮದುವೆ ಆಗಿರಬಹುದು, ಆದರೆ ಆನ್ಯ, ಇಲ್ಲಿ ನೀನು ಮುಚ್ಚಿಟ್ಟಿರೋ ವಿಷಯಗಳು ನಿನ್ನ ಕುಟುಂಬದ ಮರ್ಯಾದೆನ ಹಾಳು ಮಾಡ್ತಾ ಇವೆ. ಈಗ ಸಂಗಮ್ ಫ್ಯಾಮಿಲಿ ಆನ್ಯಾನ ಅವ್ರ ಕಸ್ಟಡಿ ಕೇಳ್ತಾ ಇದ್ದಾರೆ, ನೀನು ಆ ಮಗುನ ಅವ್ರು ಕೊಟ್ಬಿಡು ಎಂದರು. ಅಶ್ವಿನ್, ಆನ್ಯ ನನ್ನ ಮಗಳು, ನಾನು ಅವಳಿಗಾಗಿ ಈ ಕೇಸ್ನ ಫೈಟ್ ಮಾಡಬೇಕು ಅಂದರೆ ನಾನು ರೆಡಿ ಎಂದನು. ವಂಶಿ, ನೀನ್ ತಲೆ ಕೆಟ್ಟಿದ್ಯಾ? ಜನ ಯಾವ ರೀತಿ ಮಾತಾಡ್ತಾರ ಅಂತ ನಿನಗೆ ತಿಳಿದಿದ್ಯಾ? ಕೋಪದಲ್ಲಿ ಕೂಗಾಡಿದರು. ಅಶ್ವಿನ್, ಅವಳು ನನ್ನ ಜೊತೆ ಇರೋದ್ರಿಂದ ನನಗೆ ಯಾವುದೇ ಸಮಸ್ಯೆ ಇರಲಿಲ್ಲ, ಈಗಲೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಆದರೂ ಅವಳು ನನ್ನ ಜೊತೆ ಇರೋದು ನಿಮಗೆ ಸಮಸ್ಯೆ ಅನ್ಸಿದ್ರೆ ನಾನು ಯಾವತ್ತೂ ನಿಮ್ಮ ಮನೆಗೆ ವಾಪಸ್ ಬರೋದೇ ಇಲ್ಲ. ಜನ ಸ್ವಲ್ಪ ಸಮಯದವರೆಗೆ ಮಾತಾಡ್ತಾರೆ ಅಷ್ಟೆ, ಹೊಸ ವಿಷಯ ಸಿಕ್ಕ ಮೇಲೆ ಇದನ್ನೆಲ್ಲ ಮರ್ತು ಬಿಡ್ತಾರೆ ಎಂದ. ವಂಶಿ, ಹಾಗಿದ್ರೆ ನಿನಗೆ ನಾವೇನು ಅಲ್ವಾ? ಅಂತಃಕರಣ ಹೊರಳಾಡಿತ್ತು ಅಲ್ಲಿ. ಅಶ್ವಿನ್, ನೀವು ತಂದೆ ಥರ ಯೋಚಿಸುವಾಗ ನಾನು ಕೂಡ ಆ ಹುಡುಗಿಗೆ ತಂದೆ ಅಲ್ವಾ ಎಂದ. ವಂಶಿ ಕೋಪದಿಂದ ಅಶ್ವಿನ್ ಮೇಲೆ ಕೈ ಎತ್ತಿ ಮುಂದೆ ಬಂದರು. ಸುಮಂಗಲ ನಡುವೆ ಬಂದವರು, ನಾನು ಅವನ ಜೊತೆ ಮಾತಾಡ್ತೀನಿ ಎಂದರು. ಅಶ್ವಿನ್ ಕೋಪದಿಂದ, ನಾನು ಶೀತಲ್ನ ನಿಮ್ಮ ಕಾರಣಕ್ಕಾಗಿ ಬಿಟ್ಟೆ, ಆದರೆ ಈಗ ನಾನು ನನ್ನ ಮಗಳನ್ನ ಕಳ್ಕೊಳ್ಳೋಕೆ ರೆಡಿ ಇಲ್ಲ ಎಂದು ಕೂಗಿದ. ಅಶ್ವಿನ್ ವಂಶಿ ಏನೋ ಹೇಳಲು ಹೊರಟಿದ್ದರು. ತಕ್ಷಣ ಒಳಗಿನಿಂದ ಆನ್ಯ ಅಳುವ ಸದ್ದು ಕೇಳಿಸಿತು. ಅದನ್ನು ಕೇಳಿದ ಅಶ್ವಿನ್ ತನ್ನ ರೂಮಿನತ್ತ ಓಡಿದ.